ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿಯವರಿಂದ ಏಪ್ರಿಲ್ 13ನೇ ತಾರೀಕು Money MAntra master class 2.0 ಇದನ್ನ ಆಯೋಜಿಸಲಾಗಿದೆ. ನೀವೆಲ್ಲರೂ ಇದುವರೆಗೂ ವಿಡಿಯೋಸ್ ಅಲ್ಲಿ ನೋಡಿ ತುಂಬಾ ಸಂದೇಹಗಳಿಗೆ, ತುಂಬಾ ಸಮಸ್ಯೆಗಳಿಗೆ ಪರಿಹಾರಗಳನ್ನ ತಿಳ್ಕೊಂಡಿರ್ತೀರಾ. ಹಾಗಿದ್ದು ಕೂಡ ಡೈರೆಕ್ಟ್ ಆಗಿ ಕ್ಲಾಸ್ಗೆ ಬಂದ್ರೆ ದುಡ್ಡು, ಸಂಪತ್ತು, ಐಶ್ವರ್ಯಗಳ ಬಗ್ಗೆ ಗುರೂಜಿಗಳು ಕೊಡುವ ಅನೇಕ ಟಿಪ್ಸ್ ಗಳನ್ನ ನೀವು ನೋಟ್ ಮಾಡ್ಕೊಂಡು ಫಾಲೋ ಕೂಡ ಮಾಡ್ಕೋಬಹುದು. ಹಾಗೆ ನಿಮ್ಗಿರುವ ಅನೇಕ ಸಂದೇಹಗಳು ಹಾಗೆ ಸಂಶಯಗಳನ್ನ ಕೂಡ ನಿವಾರಿಸ್ಕೋಬಹುದು. ಹೀಗಿದ್ದಾಗ ದುಡ್ಡಿನ ಬಗ್ಗೆ ಚಿಂತೆ ಏಕೆ? ಬಿಟ್ಬಿಡಿ. ದುಡ್ಡನ್ನ ಸುಲಭವಾಗಿ ನಿಮ್ಮ ಜೀವನಕ್ಕೆ ಆಹ್ವಾನಿಸೋದಕ್ಕೆ ಹಾಗೆ ಒಂದು ಲಕ್ಸುರಿ ಲೈಫ್ ಅನ್ನ ಆನಂದಿಸೋದಕ್ಕೆ ಈ Money MAntra master class 2.0 ಅನ್ನ ಮಿಸ್ ಮಾಡ್ಕೋಬೇಡಿ. ಹಾಗಾದ್ರೆ ಯಾವತ್ತು? ಎಸ್, ಏಪ್ರಿಲ್ 13 ಬೆಳಗ್ಗೆ 9:30ರಿಂದ ಸಂಜೆ 5 ಗಂಟೆವರೆಗೆ ಈ ಮಾಸ್ಟರ್ ಕ್ಲಾಸ್ ಇರುತ್ತೆ. ರಿಜಿಸ್ಟ್ರೇಷನ್ ಈಗಾಗಲೇ ಫುಲ್ ಆಗೋಗಿದೆ. ಕ್ಲಾಸಸ್ ನ ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.